ಸ್ನೇಹಿತರೆ, ನಾವು ಮಾಡುವಂಥ ಸತ್ಕರ್ಮದಲ್ಲಿ ಭಗವಂತ ಯಾವ ರೀತಿ ನಮಗೆ ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಒಂದು ವಿಶೇಷವಾಗಿರುವಂಥ ದೃಷ್ಟಾಂತದ ಮೂಲಕ ತಿಳಿಸ್ಕೊಡ್ತೀನಿ. ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟ ನಷ್ಟಗಳಿಗೂ ನಾವು ಭಗವಂತನಲ್ಲಿ ಆಶ್ರಯವನ್ನು ಪಡೆದುಕೊಂಡಾಗ ಭಗವಂತನೇ ನಮ್ಮ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡ್ತಾನೆ. ಅದಕ್ಕಾಗಿ ಏನೇ ಕಷ್ಟಗಳು ನಮಗೆ ಬಂದಾಗ ಮುಕ್ತಾನಾಂ ಪರಮಾಂ ಗತಿಃ, ಎಲ್ಲಿ ಮುಕ್ತವಾಗಿ ನಾವು ಭಗವಂತನನ್ನು ಆಶ್ರಯಿಸ್ತೇವೋ ಅಲ್ಲಿ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಯಾವಾಗ ನಾವು ಸತ್ಕರ್ಮವನ್ನು ಮಾಡ್ತೇವೋ, ನಾವು ಸಂಕಷ್ಟದಲ್ಲಿದ್ದಾಗ ಭಗವಂತ ಯಾವುದೋ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಒಂದು ವಿಶೇಷವಾಗಿರುವಂಥ ದೃಷ್ಟಾಂತವನ್ನು ತಿಳಿಸ್ಕೊಡ್ತೇನಂತ. ಪಂಡರಪುರದಲ್ಲಿ ನೆಲೆಸಿರುವಂಥ ಪಾಂಡುರಂಗ, ಬಹುಶಃ ಅವನ ಲೀಲೆ ಬಹಳಷ್ಟು ಜನರಿಗೆ ಗೊತ್ತಿರ್ಬೋದು. ಎಂತಹ ಭಕ್ತರು ಕಷ್ಟದಲ್ಲಿ ಸಲ್ಕಾರೋ ಅಂತ ಅಲ್ಲಿ ಹೋಗಿ ಭಗವಂತ ನಿಂತು ಅವರಿಗೆ ಸಹಾಯವನ್ನು ಮಾಡಿದ್ದು ಬಹಳಷ್ಟು ಕಥೆಗಳನ್ನು ನೀವು ಚಲನಚಿತ್ರಗಳನ್ನ ನೋಡಿರ್ಬೋದು. ಅದೇ ರೀತಿಯಾಗಿ ಆತನ ಪರಮಭಕ್ತನಾದಂಥ ತುಕಾರಾಮ ಪಾಂಡುರಂಗನ ಯಾವಾಗಲೂ ಆತನ ನಾಮಸ್ಮರಣೆಯಲ್ಲೇ ಇರ್ತಿದ್ದಂತೆ. ಒಂದು ಕ್ಷಣವೂ ಕೂಡ ಆತನ ನಾಮಸ್ಮರಣೆಯಿಂದ ಆಚೆ ಈಚೆ ಬರ್ತಿರ್ಲಿಲ್ಲಂತೆ. ಹೀಗಿರಬೇಕಾದ್ರೆ ಒಂದು ಸಲ ಏನಾಗ್ಬಿಡ್ತದ, ಅವ್ರ ಮನೆಯಲ್ಲಿ ಶ್ರಾದ್ದ ಬರ್ತದಂತ. ಅವರ ತಂದೆಯ ಶ್ರಾದ್ದ ಇರ್ತದ. ಜೀಜಾಬಾಯಿ ಹೇಳ್ತಾಳ, ನೀವು ಬರೇ ಏನೂ ಮನೆಯೊಳಗೆ ಸಾಮಾನಿಲ್ಲ, ನಾಳೆ ನೋಡಿದರೆ ಮಾವನವರ ಶ್ರಾದ್ದ ಅದ, ಅದಕ್ಕೆ ನಾವು ಏನೂ ಕೊಡದೇ ಇದ್ದರೂ ಕೂಡ ಬ್ರಾಹ್ಮಣರನ್ನ ಮನೆಗೆ ಕರೆದು ಹಾಲು ಹಣ್ಣು ಅವ್ರ ಕೈ ತುಂಬ ಸ್ವಲ್ಪ ದಕ್ಷಿಣೆಯನ್ನಾದರೂ ಕೊಟ್ಟು ಕಳಿಸೋಣ, ಅದಕ್ಕಾಗಿ ನೀವು ಎಲ್ಲ ಸಿದ್ಧತೆಯನ್ನು ಮಾಡಿರಿ, ಹಣ್ಣು ಹಾಲು ತೆಗೆದುಕೊಂಡು ಬರ್ರಿ ಅಂಥೇಳಿ. ಆಯಿತು ಅಂಥೇಳಿ ಬೆಳಗ್ಗೆ ಎದ್ದು ಎಲ್ಲವನ್ನ ಸಾಮಗ್ರಿಗಳನ್ನು ತರ್ತೇನೆ ಅಂಥೇಳಿ ಹೊರಗಡೆ ಹೋಗ್ತಾನೆ. ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅವನೊಂದು ಹೊಲದಲ್ಲಿ ರೈತ ಬಹಳಷ್ಟು ಕಷ್ಟಪಡ್ತಿರ್ತಾನೆ. ಆ ಕಷ್ಟವನ್ನು ನೋಡಲಿಕ್ಕಾಗ್ಲಾರ್ದಂಥ ತುಕಾರಾಮ ಆತನಿಗೆ ನಿನಗೇನಾದರೂ ಸಹಾಯ ಬೇಕಾ ಅಂಥೇಳಿ ಕೇಳ್ತಾನೆ. ಆತ ನನಗೆ ಈ ಒಂದು ನನ್ನ ಒಂದು ಎತ್ತು ಏನೋ ತೊಂದರೆ ಆಗ್ಬಿಟ್ಟದ, ಹೀಗಾಗಿ ನನಗೆ ಉಳ್ಲಿಕ್ಕಾಗವಲ್ತು ಅಂತಂದಾಗ ಆತನಿಗೆ ಹೆಗಲು ಕೊಟ್ಟು ಪಾಂಡುರಂಗನ ನಾಮಸ್ಮರಣೆಯಲ್ಲಿ ಆ ರೈತನಿಗೆ ಸಹಾಯ ಮಾಡ್ಕೋತ ನಿಂತು ಬಿಡ್ತಾನೆ. ಇದೇ ಸಹಾಯ ಮಾಡ್ತಾ ಮಾಡ್ತಾ ಅವನಿಗೆ ಮನೆಯಲ್ಲಿ ಶ್ರಾದ್ದ ಅದ ಅನ್ನೋದನ್ನೇ ಮರೆತು ಬಿಡ್ತಾನೆ. ಹೀಗಿರಬೇಕಾದ್ರೆ ಹೆಂಡತಿ ನೋಡ್ತಾಳೆ, ಇಷ್ಟೊತ್ತಾದರೂ ಹೋದವರು ಬಂದಿಲ್ಲ, ಈಗ ಮನೆಯೆಲ್ಲ ಸ್ವಚ್ಛವಾಗಿ ಮಾಡೇನಿ, ಬ್ರಾಹ್ಮಣರು ಬಂದರೆ ಸ್ನಾನವನ್ನು ಮಾಡಿ ಅವರಿಗೆ ಹಾಲು ಹಣ್ಣಾದರೂ ಕೊಡಬೇಕು, ಅದಕ್ಕಾಗಿ ಅಂಥೇಳಿ ವಿಚಾರ ಮಾಡ್ತಾ ನಿಂತಿರುವಂಥ ಸಂದರ್ಭದಲ್ಲಿ ತುಕಾರಾಮ ಬರ್ತಾನೆ. ಆಕೆ ಹೇಳಿದ್ದೆಲ್ಲ ಸಾಮಗ್ರಿಗಳನ್ನ ತೊಗೊಂಡು ಬಂದಿರ್ತಾನೆ. ತೊಗೊಂಡು ಬಂದು ಹೆಂಡತಿಗೆ ಹೇಳ್ತಾನೆ, ನೀನು ಹೇಳಿದ್ದೆಲ್ಲ ಎಲ್ಲ ಸಾಮಗ್ರಿಗಳನ್ನ ತಂದೇನಿ ಅಂಥೇಳಿ. ಹೆಂಡತಿಗೂ ಖುಷಿ ಆಗ್ತದೆ. ಆಯಿತು, ಬ್ರಾಹ್ಮಣರು ಬರೋ ಹೊತ್ತಾಗಿದೆ, ನೀವು ಸ್ನಾನವನ್ನು ಮಾಡಿಕೊಂಡು ರೆಡಿಯಾಗಿ ಬಂದುಬಿಡ್ರಿ ಅಂಥೇಳಿ. ತುಕಾರಾಮ ಬ್ರಾಹ್ಮಣರಿಗೆ ಸ್ನಾನವನ್ನು ಮಾಡ್ಕೊಂಡು ಬಂದು ಮಡಿ ಉಟ್ಕೊಂಡು ಬಂದು ಶ್ರಾದ್ದ ಕರ್ಮಗಳನ್ನೆಲ್ಲ ಮುಗಿಸಿ ಬ್ರಾಹ್ಮಣರಿಗೆ ಹಾಲು ಹಣ್ಣು ದಕ್ಷಿಣೆಯನ್ನೆಲ್ಲ ಕೊಟ್ಟು ಸಂತೋಷವಾಗಿ ಕೊಟ್ಟು ಕಳಿಸ್ತಾನೆ. ಜೀಜಾಬಾಯಿಗೂ ಬಹಳ ಸಂತೋಷ ಆಗ್ಬಿಡ್ತದೆ. ಆಗ ಆಕೆ ಎಲ್ಲ ಅಡುಗೆ ಮಾಡಿರ್ತಾಳೆ. ಗಂಡನಿಗೆ ಹೇಳ್ತಾಳೆ, ಇಬ್ಬರು ಊಟ ಮಾಡಿಬಿಡೋಣ ಬರ್ರಿ ಅಂಥೇಳಿ. ಆಗ ಆತ ಹೇಳ್ತಾನೆ, ಇಲ್ಲ, ನಾನೊಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಾಗ್ಯದ, ಹೋಗಿ ಬರ್ತೀನಿ, ನೀನು ಊಟವನ್ನು ಮಾಡಬೇಕಾದ್ರೆ ಅಂಥೇಳಿ. ಆಗ ಆಕೆ ಹೇಳ್ತಾಳೆ, ಇಲ್ಲ, ತಟ್ಟೆಯನ್ನೆಲ್ಲ ಬಡಿಸಿ ಸಿದ್ಧಗೊಳಿಸಿರ್ತೀನಿ, ನೀವು ಬರ್ರಿ ಊಟಕ್ಕೆ ಅಂಥೇಳಿ. ಆಯಿತು ಅಂಥೇಳಿ ಆಕೆ ತಟ್ಟೆಯನ್ನೆಲ್ಲ ಬಡಿಸಿ ಇಟ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ತುಕಾರಾಮ ಆಯಾಸ ಪಟ್ಕೊಂಡು ಬರ್ತಾನೆ. ಮೈಯೆಲ್ಲ ಮಣ್ಮಣ್ಣಾಗ್ಬಿಟ್ಟಿರ್ತದ, ಅವನು ಹುಟ್ಟಿರುವಂಥ ದೋತ್ರ ಕೂಡ ಎಲ್ಲ ರಾಡೆ ಆಗ್ಬಿಟ್ಟಿರ್ತದ. ಆಗ ಆಕೆಗೆ ವಿಚಿತ್ರ ಆಗ್ಬಿಡ್ತದ. ತುಕಾರಾಮನಿಗೆ ಹೆಂಡತಿ ಮುಖ ನೋಡಿದ ತಕ್ಷಣ ಅರಿವಾಗ್ಬಿಡ್ತದ, ಅಯ್ಯೋ ನಮ್ಮ ಮನೇಲಿ ಇವತ್ತು ಶ್ರಾದ್ದ ಇತ್ತು, ನನಗೆಲ್ಲ ಸಾಮಗ್ರಿಗಳನ್ನ ತರ್ತೇನೆ ಅಂತ ಹೋದವನು ಏನೂ ತರದೆ ಹಾಗೆ ಬಂದ್ಬಿಟ್ಟೇನಿ ಅಂಥೇಳಿ ಆಗ ಅವನಿಗೆ ನೆನಪಾಗ್ತದ. ಆಗ ತಕ್ಷಣವೇ ಹೆಂಡತಿಗೆ ಹೇಳ್ತಾನೆ, ನಾನು ನೀನು ಶ್ರಾದ್ದದ ಸಾಮಗ್ರಿಗಳನ್ನ ತರ್ಲಿಕ್ಕೆ ಹೇಳಿದ್ದೆ, ಮರೆತು ಬಿಟ್ಟೆ ನಾನು ಅಂದ. ಆಕೆ ಅಂತಾಳ, ಏನಾಗಿದೆ ನಿಮಗೆ ಇವತ್ತು, ಇಷ್ಟೊತ್ತಿನವರೆಗೂ ಎಲ್ಲ ಇದ್ದು ಶ್ರಾದ್ದ ಬ್ರಾಹ್ಮಣರನ್ನೆಲ್ಲ ಕರೆದು ಶ್ರಾದ್ದವನ್ನೆಲ್ಲ ಮಾಡಿ ಕೈ ತುಂಬ ದಕ್ಷಿಣೆಯನ್ನು ಕೊಟ್ಟು ಕಳಿಸಿದ್ರಿ, ಎಲ್ಲ ಮಾಡೀರಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದವರು ಈ ರೀತಿಯಾಗಿ ಆಯಾಸವಾಗಿ ಬಟ್ಟೆ ಎಲ್ಲ ರಾಡಿ ಮಾಡಿಕೊಂಡು ಹೇಗೆ ಆಕೆ ಬಂದ್ರಿ ಅಂತೆ. ಆಕೆಗೆ ಅನುಮಾನ ಬರ್ತದ. ತಕ್ಷಣವೇ ಆಕೆ ದೇವಸ್ಥಾನ ಕಡೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಆಕೆ ಹಿಂದೆ ಸಂತ ತುಕಾರಾಮ ಕೂಡ ಬರ್ತಾನೆ. ಬಂದು ನೋಡ್ತಾರೆ, ದೇವಸ್ಥಾನದಲ್ಲಿ ವಿಠೋಬ ಇರುವುದೇ ಇಲ್ಲ. ಆಗ ಆತನಿಗೆ ಬಹಳಷ್ಟು ಕೆಟ್ಟ ಅನ್ನಿಸ್ಬಿಡ್ತದ, ನಾನು ಮರ್ತಿದ್ದನ್ನು ನೀನು ನಿಂತು ಅದನ್ನು ನಡೆಸ್ಕೊಟ್ಟಿ. ಯಾಕಂದರೆ ಸಂತ ತುಕಾರಾಮ ಕಷ್ಟಪಡ್ತಾ ಇರುವಂಥ ರೈತನಿಗೆ ಸಹಾಯ ಮಾಡ್ತಾ ಇದ್ದ. ಸಹಾಯವನ್ನು ಅದು ಭಗವಂತನ ನಾಮಸ್ಮರಣೆಯಲ್ಲಿ ಆತನಿಗೆ ಸಹಾಯವನ್ನು ಮಾಡ್ತಾ ಇದ್ದ. ಆತನ ಏನು ಮಾಡಬೇಕಾಗಿರುವಂಥ ಕರ್ತವ್ಯವನ್ನು ಭಗವಂತ ಬಂದು ನೆರವೇರಿಸಿದ. ಆಗ ಹೆಂಡತಿಗೆ ಹೇಳ್ತಾನೆ, ನೀನೇ ಪರಮ ಪುಣ್ಯವಂತೆ, ಯಾಕಂದರೆ ಭಗವಂತ ನಿನಗೆ ದರ್ಶನವನ್ನು ಕೊಟ್ಟ ಅಂತ ಹೇಳಿ. ಇಂತಹ ದೃಷ್ಟಾಂತಗಳು ಪಾಂಡುರಂಗನ ಒಂದು ವಿಚಾರದಲ್ಲಿ ಬೇಕಾದಷ್ಟು ನೋಡ್ತೇವೆ ನಾವು. ಅದಕ್ಕೆ ಪುರಂದರದಾಸರು ಹೇಳ್ತಿದ್ರು, ದುಡಿದು ದುಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಢರಿರಾಯ, ನೀ ನಿಂತಿದ್ದೇನಯ್ಯ ಪಾರ್ಥನ ರಥಕ್ಕೆ ಸಾರಥಿಯಾಗಿ ತುರುಗಳನ್ನೇ ಜಗ್ಗಿ ಜಗ್ಗಿ ನಿನ್ನ ಕರವು ದಣಿದದ್ದೆಂದು ಕಟಿಯಲ್ಲಿಟ್ಟೆ ಪಂಢರಿರಾಯ. ಘೋರ ಕುಂಬಾರನ ಮನೆಯಲ್ಲಿ ತಿಗುರಿಯನ್ನೇ ತಿರುವಿ ತಿರುವಿ ಹರುಷದಿಂದ ಪಾತ್ರೆಗಳನ್ನು ಮಾಡಿ ಮಾಡಿ ಪಂಢರಿರಾಯ. ದುಡಿದು ದಿಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಢರಿರಾಯ, ನೀ ನಿಂತಿದ್ದೇನಯ್ಯ. ಈ ರೀತಿಯಾಗಿ ಭಗವಂತ ತನ್ನ ಭಕ್ತರ ರಕ್ಷಣೆಯನ್ನು ಯಾವ ರೀತಿ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಸಣ್ಣ ದೃಷ್ಟಾಂತ. ಇನ್ನು ಬೇಕಾದಷ್ಟು ದೃಷ್ಟಾಂತಗಳು ನಮಗೆ ಸಿಗ್ತದೆ. ಮತ್ತೆ ಸಮಯ ಸಿಕ್ಕಾಗೆಲ್ಲ ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಂತ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.